ಏನಿಲ್ಲ, ಕಳೆದ ಒಂದು ವಾರದಿಂದ ನಡೆದಂಥ ಕೆಲವು ವಿದ್ಯಮಾನಗಳ ಬಗ್ಗೆ ನಾವು ನಮ್ಮ ಸಚಿವರಲ್ಲಿ, ಗೃಹ ಸಚಿವರಲ್ಲಿ ಮತ್ತು ಉಸ್ತುವಾರಿ ಮಂತ್ರಿಗಳಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಏನೆಲ್ಲ ಪರಿಹಾರ ಮಾರ್ಗಗಳುಂಟು ಅದರ ಬಗ್ಗೆ ಕೆಲವು ಸಲಹೆ ಸೂಚನೆಗಳನ್ನು ನೀಡಿದ್ದೇವೆ. ಅದನ್ನು ಅವರು ಖಂಡಿತವಾಗಿ ಈಗ ಪೊಲೀಸ್ ಅಧಿಕಾರಿಗಳ ಮೀಟಿಂಗಿನ ನಂತರ ಯಾವುದೆಲ್ಲ ನಾವು ಇದು ಮಾಡಿದ್ದೇವೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತೇವೆ ಅಂತ ನಮಗೆ ಸೂಕ್ತ ಇದು ಕೊಟ್ಟಿದ್ದಾರೆ. ಅವರಿಗೆ ನಮಗೆ ಬಹಳ ಭರವಸೆ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಯಾವುದೇ ರೀತಿಗಳಲ್ಲಿ ಇಂಥ ಅನಾಹುತಗಳಾಗಬಾರ್ದು, ಗುಂಪು ಹತ್ಯೆ ಆಗಬಾರ್ದು, ಬಂದ್ ಆಗಬಾರ್ದು, ಪ್ರಚೋದನಕಾರಿ ಭಾಷಣ ಆಗಬಾರ್ದು, ಇದು ಯಾವುದು ಇಲ್ಲದೆ ಹಿಂದೆ ಗತವೈಭವ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಮರಸ್ಯದ ಬದುಕು ಮತ್ತೆ ಮರುಸ್ಥಾಪನೆ ಆಗುವಂತಾಗಬೇಕು. ವಿಶ್ವಾಸದಿಂದ ವಿದ್ಯಾರ್ಥಿಗಳು ಮತ್ತು ಯಾವುದು ಆರೋಗ್ಯಕ್ಕೆ ಬೇಕಾದಂಥ ಜನ ದಕ್ಷಿಣ ಕನ್ನಡ ಜಿಲ್ಲೆಗೆ ಆರಾಮವಾಗಿ ಬರುವಂತಾಗಬೇಕು ಅಂತ ಹೇಳಿ ನಾವು ಸಲಹೆ ಕೊಟ್ಟಿದ್ದೇವೆ. ಅದು ಈ ಬಗ್ಗೆ ಅವರು ಬಹಳ ವಿನಮ್ರವಾಗಿ ಅದನ್ನು ಸ್ವೀಕರಿಸಿದ್ದಾರೆ ಮತ್ತು ಸರ್ಕಾರ ನಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ಖಂಡಿತ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah, be the boss.
ಇದೆ. ಯಾವುದೇ ಕಾರಣಕ್ಕೆ ಅಹಿತಕರ ಘಟನೆಗೆ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡುವುದಿಲ್ಲ. ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನು ಜರುಗಿಸ್ತೇವೆ, ನೀವು ಭಯಪಡದಿರಿ, ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತ ನಮಗೆ ಖಂಡಿತ ಬೇಕಾದ ಭರವಸೆಯನ್ನು ಕೊಟ್ಟಿದ್ದಾರೆ. ಯಾವ ಬೇಡಿಕೆಗಳು ಇಲ್ಲ ನಮ್ಮಲ್ಲಿ, ನಮ್ಮ ಬೇಡಿಕೆಗಳಿಲ್ಲ. ಅದನ್ನು ಕೆಲವು ಕೆಲವು ವಿಚಾರ ಅವರ ಹತ್ರ ತಿಳಿಸಿದ್ದೇವೆ. ಅವರೀಗ ಅದು ಪ್ರೆಸ್ ಮೀಟ್ ಮಾಡಿ ಅವರು ತಿಳಿಸ್ತಾರೆ. ಈಗ
ಯಾರ್ದಾರ ವಿರುದ್ಧವಾಗಿ ಆಕ್ರೋಶ ಏನಾದ್ರು?
ಏನಿಲ್ಲ, ಯಾರ ವಿರುದ್ಧವೂ ಆಕ್ರೋಶ ಇಲ್ಲ ನಮ್ಮದು. ನಮ್ಮ ಇಲ್ಲಪ್ಪ, ನಾವು ನಾವು ದೂರು ಕೊಟ್ಟದಿದ್ದರೆ ಪ್ರಚೋದನಕಾರಿ ಮಾತಾಡುವವರ ವಿರುದ್ಧ ಏನಾದರೂ ಕಾನೂನು ಕ್ರಮಕ್ಕೆ ಕೈಗೊಳ್ಳಿ, ಅದರಿಂದಾಗಿ ಇದೆಲ್ಲ ಆಗಲಿಕ್ಕೆ ಕಾರಣ ಅಂತ ಹೇಳಿದ್ದೇವೆ ಅಷ್ಟೇ.
ದೂರು ಕೊಟ್ಟಿದ್ದಂತಂದ್ರೆ
ಬೇರೆ ಏನು ನಾವು ಪರ್ಟಿಕ್ಯುಲರ್ ಆಗಿ ವೈಯಕ್ತಿಕವಾಗಿ ಯಾರ ಮೇಲೂ ದೂರು ಕೊಟ್ಟಿಲ್ಲ.
ಸ್ವಲ್ಪ ಗದ್ದಲ ಗಲಾಟೆಗಳು
ಗದ್ದಲ ಏನಿಲ್ಲ. ಮಾತಾಡುವಾಗ ಒಬ್ಬರು ಮಾತಾಡುವಾಗ ಇನ್ನೊಬ್ಬರು ಬೇರೆ ವಿಚಾರವನ್ನು ತೆಗೆದ ಕೂಡಲೇ ಸಹಜವಾಗಿ ಹಾಗೆ ಮಾತಾಗ್ತದೆ. ಅದೇ ಒಂದು ಗದ್ದಲ, ಅದಲ್ಲದೆ ಇದು ಸಹಜವಾಗಿ ಬೇರೆ ಏನಿಲ್ಲ.
ಕೋಮು ಇಲ್ಲಿ ಇವತ್ತು ಗದ್ದಲ ಆದ ದೊಡ್ಡ ಇದು ಗದ್ದಲ ಆಗಲಿಲ್ಲ, ಗೊಂದಲ ಆದ್ದು ನಿನ್ನೆ ಮೊನ್ನೆ ಅಲ್ಲ, ಅದುವೇ ದೊಡ್ಡ ಇಶ್ಯೂ, ಇದು ದೊಡ್ಡ ಇಶ್ಯೂ ಅಲ್ಲ. ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಾಗ ಸ್ವಲ್ಪ ಒಬ್ಬ ಏರಿದ ಧ್ವನಿಯಲ್ಲಿ ಮಾತಾಡುವುದು, ಒಬ್ಬ ತಗ್ಗಿದ ಧ್ವನಿಯಲ್ಲಿ ಮಾತಾಡುವುದು, ಅದಲ್ಲದೆ ಬೇರೆ ಏನು ನಾವು ಮಾತಾಡಲಿಲ್ಲ. ನಾವು ಈ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರು ಗೌರವದಿಂದ ನೆಮ್ಮದಿಯಿಂದ ನಮಗೆ ಬದುಕಬೇಕು. ಈ ಬಿ ಜೆ ಪಿಯವರು ಕೋಮುವಾದಿಗಳು ಅವರ ಹಟ್ಟಹಾಸದಲ್ಲಿ ನಮಗೆ ಮಾನಸಿಕವಾಗಿ ಹಿಂಸೆ ಕೊಡುತ್ತಿರುವಂಥ ಸಂದರ್ಭದಲ್ಲಿ ನಮ್ಮ ಪಕ್ಷ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ನಮ್ಮ ಸರ್ಕಾರದ ಗೃಹ ಮಂತ್ರಿಗಳು ಬಂದಿದ್ದಾರೆ, ನಮ್ಮ ಉಸ್ತುವಾರಿ ಸಚಿವರು ಬಂದಿದ್ದಾರೆ. ನಮ್ಮ ಮನಸ್ಸಿನ ನೋವುಗಳನ್ನು ನಾವು ಅವ್ರ ಹತ್ರ ಹೇಳಬೇಕಲ್ಲ, ಅದಕ್ಕೆ ನಾವೆಲ್ಲ ಅಲ್ಪಸಂಖ್ಯಾತ ವಿಭಾಗದವರು ನಾವೆಲ್ಲ ಒಟ್ಟಿಗೆ ಬಂದು ನಮ್ಮ ಸ ನಮ್ಮ ಒಂದು ಮನಸ್ಸಿನ ನೋವನ್ನು ಅವರಲ್ಲಿ ತಿಳಿಸುವಂಥ ಕೆಲಸ ಮಾಡಿದ್ದೇವೆ. ಅದಕ್ಕೆ ಸೂಕ್ತವಾದಂಥ ಸರಿಯಾದ ಪರಿಹಾರವನ್ನು ಮಾಡ್ತೇವೆ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಮಗೆ ಅವರಲ್ಲಿ ವಿಶ್ವಾಸ ಇದೆ. ನಾವು ನಮ್ಮ ಒಂದೇ ಒಂದು ಅಭಿಪ್ರಾಯ, ನಮ್ಮ ಜಿಲ್ಲೆ ಒಂದು ಸೌಹಾರ್ದತೆ ಜಿಲ್ಲೆ ಆಗಬೇಕು, ಕೋಮುವಾದಿಗಳ ಹಟ್ಟಹಾಸ್ಯಕ್ಕೆ ಬಲಿಯಾಗುವಂಥ ಜಿಲ್ಲೆ ಆಗಬಾರ್ದು. ಇದು ನಮ್ಮ ಮೂಲ ಉದ್ದೇಶ. ಅದನ್ನೇ ನಾವು ಇವತ್ತು ನಮ್ಮ ನಾಯಕರ ಹತ್ರ ನಾವು ಹೇಳಿದ್ದೇವಲ್ಲ, ಬೇರೆ ಏನು ಅಲ್ಲಿ ನಡೀಲಿಲ್ಲ, ನಡೆಯುವುದಿಲ್ಲ, ನಡೀಲಿಕ್ಕೆ ನಾವು ಬಿಡುವುದಿಲ್ಲ. ಒಗ್ಗಟ್ಟಿದೆ.
ಈಗ ಅವರು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ರು, ಅಂದ್ರೆ ಮುಸ್ಲಿಂ ಸಾರಿ ಪಾಕಿಸ್ತಾನಕ್ಕೆ ಜೈ ಅನ್ನೋದು ಕಾರಣಕ್ಕೋಸ್ಕರ ಹತ್ಯೆಯಾಗಿದೆ ಅಂತ ಹೇಳಿ ಹೇಳಿ ಅದು ಹೇಳಿಕೆ ಕೊಡ, ಅದಕ್ಕೆ ಏನಾದ್ರು ನಿಮ್ಮ ಅಸ್ವಸ್ಥತೆ ನಡೀತಾ ಅಂತ
ಇಲ್ಲ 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 ಅದು ನಮಗೆ ಮೊದಲೇ ಗೊತ್ತಿದೆ. ಈ ಹಿಂದೆ ಅದರ ಬಗ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಬೆಳಿಗ್ಗೆ ಪೊಲೀಸ್ ಇಲಾಖೆಯವರು ಅವರಿಗೆ ಬ್ರೀಫಿಂಗ್ ಮಾಡುವಾಗ ಹೀಗೆ ಹಿಡಿದಂಥ ದುಷ್ಕರ್ಮಿಗಳು ಯಾರಿದ್ದಾರೋ ಅವರು ಅವರು ಹೀಗೆ ಯಾಕೆ ನೀವು ಹೊಡೆದದ್ದು ಅಂತ ಹೇಳಿದರೆ, ಹೀಗೆ ಹೀಗೆ ದೇಶ ವಿರೋಧಿ ಘೋಷಣೆಯನ್ನು ಕೂಗಿದ, ಅದಕ್ಕೆ ಬೇಕಾಗಿ ನಾವು ಹೊಡೆದದ್ದು ಅಂತ ಹೇಳಿ ಅವ ಆ ಅವರು ಹೇಳಿದರು ಅಂತೇಳಿ ಅದನ್ನು ನಾನು ಹೇಳಿದೆ. ಆದರೆ ಅದು ಪತ್ರಿಕೆಯಲ್ಲಿ ಮಾಧ್ಯಮಗಳಲ್ಲಿ ಅದು ತಿರುಚು ಬಂದಿದೆ. ಮಧ್ಯಾಹ್ನ ಅದರ ಬಗ್ಗೆ ನಾನು ಸ್ಪಷ್ಟವಾಗಿ ನಾನು ಕೊಟ್ಟಿದ್ದೇನೆ.
ಕೊಟ್ಟಿದ್ದೇನೆ ಅಂತ ಹೇಳಿ.
ಅದು ಅಲ್ಲಿಗೆ ಸಮಸ್ಯೆ ಮುಗಿದಿದೆ. ನಮಗೆ ಅದರ ಬಗ್ಗೆ ಯಾವುದೇ ತಕರಾರಿಲ್ಲ.
ನಿಮ್ಮ ಪೂರ್ತಿ ಹೆಸರು
ನಾನು ಶಾಹುಲ್ ಹಮೀದ್ ಕೆ ಕೆ, ಜಿಲ್ಲಾ ಕಾಂಗ್ರೆಸ್ಸಿನ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ.
ನಿಮ್ಮದು?
ನಾನು M S Mohammed, K P C C ಪ್ರಧಾನ ಕಾರ್ಯದರ್ಶಿ.